Hi hello welcome back to Geetha YouTube channel.
ನಾವಿವತ್ತು ನಮ್ಮ ಅಮ್ಮನ ಮನೆಗೆ ಹೋಗ್ತಿದ್ದೀವಿ ಬೆಂಗಳೂರಿಗೆ. ಎಲ್ಲಿ ಹೋಗ್ತಿದ್ದೀವಿ? ಬೆಂಗಳೂರಿಗೆ. ಯಾರ ಮನೆಗೆ? ಮನೆಗೆ. ಅಮ್ಮಮ್ಮನ ಮನೆಗೆ, ಶ್ವೇತಮ್ಮನ ಮನೆಗೆ.
ನಾವಿವತ್ತು ಬೆಂಗಳೂರಿಗೆ ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀವಿ. ಆಫ್ಟರ್ ಲಾಂಗ್ ಟೈಮ್, ತುಂಬ ದಿವಸ ಆಗಿತ್ತು ಹೋಗಿ. ಒಂದು ಟೂ ಡೇಸ್ ಇರೋಣ ಅಂತ ಹೋಗಿ ಒನ್ ವೀಕ್ ಅಲ್ಲೇ ಇದ್ದು ಬಂದ್ವಿ.
ಯಾರು?
ತುಂಬ ಬಿಸಿಲು. ನೆಲಮಂಗ್ಲದ ಹತ್ರ ನಿಲ್ಲಿಸ್ಬಿಟ್ಟು ನೀರು ತೊಗೊಂಡೋಗಿದ್ವಲ್ಲ, ನೀರು ಕುಡ್ದ್ಬಿಟ್ಟು ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗೋಣ ಅಂತ ನಾವು ಟೂ ವೀಲರಲ್ಲೇ ಹೊರಟಿದ್ವಿ. ಅಮ್ಮನ ಮನೆಗೆ ಹೋಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು,
Hi, welcome back to Geetha YouTube channel.
Monday ಹೋಗಿದ್ದು, ಟ್ಯೂಸ್ಡೇ ಮಾರ್ನಿಂಗ್ ಇದು.
Stay on with you.
Annamma ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಸೊ ಹಾಗಾಗಿ ಹೊರಟಿದ್ದೀವಿ. ಮಡ್ಲಕ್ಕಿ ಕೊಟ್ಟು ಬರಬೇಕಿತ್ತು. ಇವರು ನಮ್ಮ ತಾಯಿ ಮಂಜುಳಾ ಅಂತ, ನನ್ನ ತಂಗಿ ಮಕ್ಕಳು ಮತ್ತು ನನ್ನ ತಂಗಿ.
ಖುಷಿ ಹೇಳ.
ಅವ್ರ ಹಸ್ಬೆಂಡ್ ಒಳಗಡೆ ಇದ್ದಾರೆ.
ಹರ್ಷ ಯಾಕೆ ಆ ಕಡೆ ತಿರ್ಕೊಂಡದೇನು?
Harsha, Harsha, R C B cup ಗೆದ್ದಿತು ಅಂತ ಅಲ್ಲ? ಆರ್ ಸಿ ಬಿನಾ ಹರ್ಷ? ಆರ್ ಸಿ ಬಿ ಒಂದೇ ಒಂದ್ಸತಿ ಆರ್ ಸಿ ಬಿ.
ಈಗಿನ ಮಕ್ಕಳಿಗೆ ಕ್ರಿಕೆಟ್ ಎಷ್ಟು ಇಷ್ಟ ಅಂದರೆ, ಆರ್ ಸಿ ಬಿ ಇದಿರೋದು, ನೇಮ್ ಇರೋದು, ಟೀ ಶರ್ಟ್ ಎಲ್ಲ ಹಾಕ್ಕೊಂಡು ಅವರಿಗೆಲ್ಲ ಆರ್ ಸಿ ಬಿ ಇಷ್ಟ. ಸೊ ಹಂಗಾಗಿ R C B R C B ಅಂತ ರೇಗಿಸ್ತಾ ಇದ್ದೆ.
ಅವ್ರ ಮ್ಯಾಚ್ಗಳಲ್ಲ.
ಇದು ಶಂಖಪುಷ್ಪ ಗಿಡ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಎಷ್ಟು ನೀಟಾಗಿ ಬ ಹಾಕಿದ್ದಾಳೆ ನನ್ನ ತಂಗಿ ಇದನ್ನು. ಸೊ ಅದು ಫುಲ್ಲು ಮೇಲೆಲ್ಲ ಹಬ್ಬಿದೆ. ತುಳಸಿ ಅಂತೂ ವನ ಆಗ್ಬಿಟ್ಟಿದೆ ಇದು, ಬೃಂದಾವನ ಥರ. ಎಲ್ಲ ಕಡೆನೂ ತುಳಸಿ ತುಂಬ ಚೆನ್ನಾಗಿ ಬಂದಿದೆ. ನಮ್ಮದೇ ದೃಷ್ಟಿ ಆಗುತ್ತೇನೋ ಅನಿಸ್ಬಿಡುತ್ತೆ. ಸೊ ಊಬರಲ್ಲಿ ಆಟೋ ಬುಕ್ ಮಾಡ್ಕೊಂಡು ಹೊರಟ್ವಿ ಅಣ್ಣಮ್ಮ ದೇವಸ್ಥಾನಕ್ಕೆ.
ಇರಿ ಇರಿ ಇರಿ.
ಏನೂ ಚೇಂಜಸ್ ಆಗಿಲ್ಲ ಅಣ್ಣಮ್ಮ ದೇವಸ್ಥಾನದ ಹತ್ರ. ಸೊ ಹೆಂಗಿತ್ತು ಹಂಗೆ ಇದೆ.
ನಾನೇನ್ ತೊಳೆಯೋದು ಬೇಡ.
ನಾವು ಅಲ್ಲೇ ಸಿಗೋ ಪೂಜೆ ಸಾಮಾನು ಮತ್ತು ಮಡ್ಲಕ್ಕಿ ಎಲ್ಲ ತಗೊಂಡು ಹೊರಗಡೆ ಹೊರಟ್ವಿ. ಸೊ ಒಳಗಡೆ ಆವಾಗ ಅವರು ಉಪ್ಪು ಕೊಟ್ಟರು. ಉಪ್ಪನ್ನ ಅಲ್ಲಿ ಹಾಕ್ಬೇಕಂತೆ. ಅಲ್ಲಿ ಎಲ್ಲ ದೇವತೆಗಳಿರ್ತಾರಲ್ಲ, ಅಲ್ಲೆಲ್ಲ ಹಾಲು ಮೊಸರೆಲ್ಲ ಹಾಕ್ತಿರ್ತಾರಲ್ಲ, ಸೊ ಅಲ್ಲೇ ಉಪ್ಪು ಹಾಕ್ಬೇಕಂತೆ. ಸೊ ನನಗಿದು ಗೊತ್ತಿರಲಿಲ್ಲ, ನಮ್ಮ ಅಮ್ಮನಿಗೂ ಗೊತ್ತಿರಲಿಲ್ಲ. ಅಲ್ಲೇ ಪಕ್ಕದಲ್ಲಿರೋ ಆಂಟಿ ಕೇಳಿಬಿಟ್ಟು ಹಾಕ್ಬಿಟ್ಟು ಬಂದ್ವಿ. ಮೊದಲು ದೇವರಿಗೆ ದೃಷ್ಟಿ ತೆಗೆದು ಆಮೇಲೆ ನಮಗೆ ದೃಷ್ಟಿ ತೆಗೆದ್ಬಿಟ್ಟು ಹಾಕ್ಬೇಕಂತೆ.
ಯಾವುದೇ ಅಮ್ಮ ಬರಲಿ, ಕಾಯಿಲೆಗಳು ಬರಲಿ, ಇಡೀ ಬೆಂಗಳೂರನ್ನ ಕಾಯ್ತಿರೋ ಏಕೈಕ ದೇವತೆ ಅಂದರೆ ಅದು ಅಣ್ಣಮ್ಮ ತಾಯಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬೆಂಗಳೂರು ಇನ್ನೂ ಅಷ್ಟು ಸ್ಟ್ರಾಂಗಾಗಿ ಇರೋದಕ್ಕೆ ಕಾರಣನೇ ಅಣ್ಣಮ್ಮ ಅಂತ ನನ್ನ ನಂಬಿಕೆ. ಬೆಂಗಳೂರಲ್ಲಿ ಹುಟ್ಟೋ ಪ್ರತಿಯೊಂದು ಮಗುನೂ ಅವ್ರ ತಂದೆ ತಾಯಿಗಳು ಮೂರು ತಿಂಗಳು ತುಂಬಿದ ಮೇಲೆ ಈ ದೇವಸ್ಥಾನಕ್ಕೆ ಕರ್ಕೊಂಬಂದು ಮೊದಲನೇ ಪೂಜೆ ಸಲ್ಲಿಸ್ತಾರೆ. ನಾನು ಚಿಕ್ಕವಳಿದ್ದಾಗ, ನನ್ನ ಹಸ್ಬೆಂಡ್ ಚಿಕ್ಕೋರಿದ್ದಾಗ, ನನ್ನ ತಾಯಿ ತಂದೆ ಅವರು ಚಿಕ್ಕೋರಿದ್ದಾಗ ಮೋಸ್ಟ್ಲಿ ಕರ್ಕೊಂಬಂದಿರಬಹುದೇನೋ. ಹಂಗಾಗಿ ಯಾರೇ ಎಲ್ಲೇ ಇರಲಿ, ಸೊ ಬೆಂಗಳೂರಲ್ಲಿ ಮಗು ಹುಟ್ಟಿದ ತಕ್ಷಣವೇ ಮೂರು ತಿಂಗಳು ತುಂಬಿದ ಮೇಲೆ ಅವರು ಈ ದೇವಸ್ಥಾನಕ್ಕೆ ಮಗುನ ಕರ್ಕೊಂಬರೋದು ಪದ್ಧತಿ ಇದೆ. ಈಗಂತೂ ಕರಗ ತುಂಬ ಚೆನ್ನಾಗಿ ನಡೀತಿದೆ. ಬೆಂಗಳೂರು ಕರಗ ಫೇಮಸ್ಸು. ಸೊ ನಾವು ಕರಗ ವಿಡಿಯೋ ಮಾಡೋಣ ಅಂದ್ಕೊಂಡೆ ಹೋದ್ವಿ, ಆ ಕಡೆಲ್ಲ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲೇ ಪೂಜೆ ಮಾಡ್ಕೊಂಡು ಬಂದ್ವಿ. ಸೊ ಇದು ಉಪ್ಪನ್ನ ಆಂಟಿ ಕೇಳಿದೆ, ದೃಷ್ಟಿ ತೆಕ್ಕೊಂಡು ಮೊದಲು ನೀವೆಲ್ಲ ಆಮೇಲೆ ತೆಕ್ಕೊಂಡು ಮೊದಲು ದೇವ್ರಿಗೆ ತೆಕ್ಕೊಂಡು ಅಲ್ಲೆಲ್ಲ ಹಾಕಿ ಅಂತ ಹೇಳಿದ್ರು. ನೆಕ್ಸ್ಟು ಮೊಸರು ಹಾಕ್ದೆ. ನನ್ನ ಮಗನ ಕೈಲೇ ಹಾಕ್ಸ್ಬೇಕು ಅಂತ ಕರ್ಕೊಂಡೋಗಿದ್ದು, ಅವ್ನು ಯಾವುದಕ್ಕೂ ಸ್ವಲ್ಪ ಬರಲ್ಲ, ಅಳ್ತಾನೆ. ಸೊ ಹಂಗಾಗಿ ಅವನ ಕೈಲೂ ಹಾಕ್ಸಿದ್ದೀನಿ ಒಂಬತ್ತು ಇದಕ್ಕೆ. ದೇವತೆಗಳಿಗೆ ಯಾವುದೇ ರೀತಿ ಕಾಯಿಲೆಗಳನ್ನು ಕೊಡದಂತೆ, ರೋಗ ರುಜಿನಗಳನ್ನು ಕೊಡದಂತೆ ಕಾಯಮ್ಮ ಅಂತ ಹೇಳ್ಬಿಟ್ಟು. ಒಳಗಡೆ ಗರ್ಭಗುಡಿ ವಿಡಿಯೋ ಮಾಡೋದಕ್ಕೆ ಅಲೋ ಇಲ್ಲ. ಸೊ ಹಾಗಾಗಿ ನಾನು ಆಚೆನೇ ವಿಡಿಯೋ ಮಾಡಿದ್ದೀನಿ. ಅಂದರೆ ಮೆರವಣಿಗೆ ದೇವ್ರು ಇರುತ್ತಲ್ಲ, ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾಡಪ್ರಭು ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿಸಿದಂಥ ದೇವಸ್ಥಾನ ಅಣ್ಣಮ್ಮ ತಾಯಿ. ಈಗಲೂ ಅಷ್ಟೇ ಕರಗ ತುಂಬ ಫೇಮಸ್ಸು ಬೆಂಗಳೂರಲ್ಲಿ. ಸೊ ಅದಕ್ಕೆ ಸರ್ಕಾರದಿಂದ ಅನುದಾನ ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ಕರಗ ಮಾತ್ರ ಯಾವತ್ತೂ ನಿಲ್ಲಲ್ಲ. ಅದು ಅಣ್ಣಮ್ಮ ತಾಯಿ ಆಶೀರ್ವಾದ ಅಂತಲೇ ಹೇಳ್ಬೋದು. ಒಂದು ಹೆಣ್ಣಿನ ಕಷ್ಟ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಧರ್ಮರಾಯನ್ಗೆ ಸೀರೆ ಉಡಿಸಿ ಕರಗ ತಲೆ ಮೇಲೆ ಒರೆಸಿ ಊರೆಲ್ಲ ಮೆರವಣಿಗೆ ಮಾಡೋದಂತೆ ಇದು. ಇಲ್ಲಿ ದ್ರೌಪದಿ ದೇವಿ ಧರ್ಮರಾಯನ್ಗೆ ಪೂಜೆ ಸಲ್ಲಿಸೋದು.
ಎತ್ಕೊಂಡು ಹೋಗ್ತಾರೆ ಇದನ್ನ.
ಒಳಗಡೆ ತುಂಬ ವಿಗ್ರಹಗಳಿದೆ. ಎಲ್ಲದಕ್ಕೂ ಸೀರೆ ಉಡ್ಸಿ ಒಂದೊಂದು ವಿಗ್ರಹ ಒಂದೊಂದು ರೀತಿ ಕಾಣಿಸುತ್ತೆ. ದೇವಸ್ಥಾನದಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ, ಯಾವ್ಯಾವ ಡಿಸೈನಲ್ಲಿ ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ. ಸೊ ಇದೆಲ್ಲ ಮೆರವಣಿಗೆ ದೇವರು ಅನ್ಸುತ್ತೆ. ಅಂದ್ರೆ ಊರಬ್ಬ ಎಲ್ಲ ಮಾಡ್ತಾರೆ ಈಗ ಬೆಂಗಳೂರಲ್ಲಿ. ಸೊ ಒಂದೊಂದು ಏರಿಯಾಗೆ ಇದು ಒಡವೆ, ಸೀರೆ ಮತ್ತೆ ದೇವಿನ ಕಳಿಸ್ಕೊಡ್ತಾರೆ. ನಾವು ಒಳಗಡೆನೂ ಕೇಳಿದ್ವಿ ಅವ್ರನ್ನ, ವಿಡಿಯೋ ತೆಗಿಬೋದಾ ಅಂತ. ಅವ್ರ ಅವಕಾಶ ಇಲ್ಲ ಅಂದರು. ಕೊನೆಗೆ ಇದೊಂದು ದೇವಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾನು ವಿಡಿಯೋ ತೆಗ್ದಿದ್ದೀನಿ, ಕ್ಲಿಯರೆನ್ಸಿ ಬಂದಿಲ್ಲ. ಎಲ್ಲ ದೇವಿ ಕೃಪೆ. ನನಗೆ ಕ್ಯಾಪ್ಚರ್ ಆಗುವಷ್ಟು ವಿಡಿಯೋ ಮಾಡ್ಕೊಂಡಿದ್ದೀವಿ. ನೀವು ಆದರೆ ಒಂದ್ಸತಿ ಅಣ್ಣಮ್ಮ ದೇವಿಗೆ ಹೋಗ್ಬಿಟ್ಟು ಬನ್ನಿ. ನೆಕ್ಸ್ಟು ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮೆಜೆಸ್ಟಿಕ್ ಅಂತೂ ಫುಲ್ ರಶ್ಶು, ಬರೋಕ್ಕೆ ಆಗಲ್ಲ. ಇದು ನನ್ನ ತಾಯಿ ಮನೆ ಹತ್ರ ಪಿಕಾಕ್ ಡಿಸೈನ್ ಇದೆ, ತುಂಬ ಇಷ್ಟ ಆಯಿತು. ಒಂದು ಕ್ಲಿಪ್ ಇರಲಿ ಅಂತ ತೆಕ್ಕೊಂಡೆ. ನೆಕ್ಸ್ಟ್ ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ.
ಏನು ಮಾಡ್ತಿದ್ಯಾ? ಆಟ ಆಡ್ತಿದ್ಯಾ? ಏನು ಆಟ?
ನನ್ನ ಮಗುಂಗೆ ಏನೋ ಸಿಕ್ದಂಗೆ ಆಗ್ಬಿಟ್ಟಿದೆ.
ಹಾಂ.
ತುಮಕೂರಲ್ಲಿ ಅಷ್ಟು ಫ್ರೆಂಡ್ಸ್ ಇಲ್ಲ ಅವನಿಗೆ. ಇಲ್ಲಿ ಇವರಿಬ್ರು ಸಿಗ್ತಾರೆ, ಇವರಿಬ್ರು ಜೊತೆಗೆ ಅಲ್ಲಿ ಕೆಲವೊಂದು ಹುಡುಗರು ಬರ್ತಾರೆ, ಕ್ರಿಕೆಟು ಕ್ರಿಕೆಟು ಅಂತ ತುಂಬ ಆಟ ಆಡ್ಕೊಂಡಿದ್ದಾನೆ.
ಏನ್ ಆಡ್ತಾ ಇದ್ದೀನಿ?
ನಾನೇ ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಮಾಡ್ತಿದ್ದೆ. ಹಾಗೆ ಶಂಖ ಪುಷ್ಪ ಎಲ್ಲ ಬಿಟ್ಟಿತ್ತಲ್ಲ, ಟೀ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ಲು ನನ್ನ ತಂಗಿ. ಸೊ ಹಾಗಾಗಿ ಅದಕ್ಕೆ ಒಂದು ನಾಲ್ಕು ಶಂಖ ಪುಷ್ಪ ಹಾಕ್ಬಿಟ್ಟು ಶುಂಠಿ ಹಾಕ್ಬಿಟ್ಟು ಟೀ ಮಾಡಿದ್ದೆ. ಅವಳು ಯಾವಾಗೂ ಮಾಡ್ತಿರ್ತಾಳಲ್ವ, ಸೊ ನನ್ನ ಕೈಯಾರ ಕುಡೀಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅವಳಿಗೆ ಫಸ್ಟ್ ಕೊಡ್ತಾಯಿದ್ದೀನಿ, ತಗೋ ಕುಡಿ ಅಂತ ಹೇಳ್ಬಿಟ್ಟು.
ನನ್ನ ತಂಗಿ
ಹೆಂಗಿದೆ ಟೇಸ್ಟ್ ಮಾಡಿ ಹೇಳು ಶಂಖಪುಷ್ಪ ಟೀ ಅಂತೇಳಿ. ಅದಕ್ಕೆ ನಗ್ತಿದ್ದಾಳೆ. ಇನ್ನೂ ಏನೇನು ಬೇಕು ಹೇಳ್ಬಿಡು ಮಾಡ್ಕೊಡ್ತೀನಿ ಅಂತ ಕೇಳ್ತಾ ಇದ್ದೀನಿ.
ಏನಾರ ಮಾಡಮ್ಮ.
ಏನಿಷ್ಟ ನಿಂಗೆ ಹೇಳು, ಮಾಡ್ತೀನಿ.
ನನ್ ತಲೆ ಮಾಂಸ ಬೋಟಿ.
ಇವತ್ತು ನಾವು ಬುಧವಾರ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ.
ಹೌದಾ?
ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದೆ.
ಟೇಸ್ಟ್ ಮಾಡಿ.
ಆಯ್ತು, ಸರಿ ಆಯ್ತು.
ನೀನು ವಿಡಿಯೋಗೋಸ್ಕರ ಮಾಡ್ತಿದ್ಯಾ ಟೀ ಅಂತ ಕೇಳ್ತಿದ್ದಾಳೆ. ಇನ್ನು ನಾನು ಆನೆಸ್ಟಾಗಿ ಟೀ ಮಾಡಿಕೊಟ್ಟಿದ್ದೀನಿ ಕುಡೀಲಿ ಅಂತ.
ಹ್ಮ್.
ಸೂಪರ್ ಆಗೈತೆ. Thank you. ಇದು
ಇದು ನಮ್ಮಮ್ಮ ತಗೊಬಂದಿದ್ರು ಸ್ವೀಟು, ಎಳ್ಳು ಮತ್ತು ಬೆಲ್ಲದ್ದು ರತೋಟಿಲಿ ಅರ್ದ್ಬಿಟ್ಟು ರೊಟ್ಟಿ ಥರ ಮಾಡಿದ್ದಾರೆ.
ಸ್ವೀಟ್,
ಇದು ತೆಳ್ಳಗೆ ಮಕ್ಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು, ತುಂಬ ಪ್ರೋಟೀನು ಮತ್ತು ವಿಟಮಿನ್ಸ್ ಇದೆ.
ಬೆಲ್ಲ ಮತ್ತು ಎಳ್ಳು. ತುಂಬ ವಿಟಮಿನ್ಸ್, ಕ್ಯಾಲ್ಶಿಯಂ ಎಲ್ಲ ಇರುತ್ತೆ ಎಳ್ಳು ಮತ್ತು ಬೆಲ್ಲ. ಟೇಸ್ಟ್ ಮಾಡಿ.
ಮಕ್ಳಿಗೆ ಅದು ಇದು ಕೊಡೋ ಬದಲು ಇದನ್ನು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಬಾಯ್ ಬಾಯ್ ಮಾಡು ಚಕ್ರ.
ಬಾಯ್ ಖುಷಿ.
ನಾವು ಅಲ್ಲಿಂದ ಹೊರಟ್ವಿ ಬೆಂಗಳೂರಿಗೆ. ಒನ್ ವೀಕ್ ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಸೊ ಎಲ್ರಿಗೂ ಬೇಜಾರಾಗ್ತಿದೆ,
ಕೊಡಿಲಿ.
ಹ್ಞೂ
ನೆಕ್ಸ್ಟ್ ಡೇ ಹೋಗಿ ಇವತ್ತಿರ್ರಿ ಅಂತ ಹೇಳ್ತಿದ್ರು. ಬಟ್ ಎಷ್ಟು ದಿನ ಇದ್ದರೂ ಹೋಗ್ಲೇಬೇಕಲ್ವಾ, ನಮ್ಮ ಮನೆಗೆ ಬರಲೇಬೇಕಲ್ವಾ. ಒನ್ ವೀಕ್ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನಾನು ಸ್ವಲ್ಪ ಸ್ವಲ್ಪ ಬ್ಲಾಗ್ ಮಾಡಿಕೊಂಡೆ.
ಹ್ಞೂ ಚೆನ್ನಾಗಿ.
ಅಂತೂ ಇಂತೂ ಒಂದು ವಾರ ಕಳೆದು ತುಮಕೂರಿಗೆ ಹೊರಟಿದ್ದೀವಿ. ತುಂಬ ಬೇಜಾರು. ನನ್ನ ಮಗ ಅಂತೂ ಮನೆಗೆ ಬರೋ ತನಕ ಅಳ್ತಿದ್ದ. ಸೊ ಇದಾಗಿತ್ತು ನನ್ನ ಈ ವೀಕ್ನ ಬ್ಲಾಗ್. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching.